ಟಿ ನರಸೀಪುರದಲ್ಲಿ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿಯನ್ನು ಭಕ್ತಿ ಭಾವದಿಂದ ಆಚರಿಸಲಾಯಿತು. ಗ್ರಾಮಸ್ಥರ ಒಗ್ಗಟ್ಟಿನಿಂದ ಆಯೋಜಿಸಲಾದ ಈ ಕಾರ್ಯಕ್ರಮದಲ್ಲಿ ಅಲ್ಲಮ ಪ್ರಭು ಶೂನ್ಯ ಪೀಠದ ಶ್ರೀ ಎಂ ಎಲ್ ಹುಂಡಿ ಮಠಾಧೀಶ ಗೌರಿಶಂಕರ್ ಸ್ವಾಮೀಜಿಯವರು ಬಸವಣ್ಣನವರ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸಿದರು. ಬಸವಣ್ಣನವರ ಜಯಂತಿಯ ಅಂಗವಾಗಿ ಅನ್ನ ಸಂತರ್ಪಣೆ ಮಾಡಲಾಯಿತು.
ಎಲ್ಲ ಮುಖಂಡರನ್ನು ಶರಣು ಶರಣಾರ್ಥಿಗಳು. ವಿವಿಧ ಹಲವಾರು ಗ್ರಾಮದಲ್ಲಿ ಬಹಳ ವೈಭವಪೂರ್ಣ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ. ಈ ದಿವಸ ನಮ್ಮ ಇಡೀ ಕರ್ನಾಟಕ ರಾಜ್ಯ ರಾಜ್ಯಾದ್ಯಂತ ಇವತ್ತು ಬಸವ ತತ್ವದ ಬಗ್ಗೆ ಯುವಕರಿಗೆ ಬಹಳ ಉತ್ಸಾಹ ಬಂದಿದೆ. ಇವತ್ತು ನೋಡಿ, ಮೊದಲು ಒಂದು ಐದು ವರ್ಷ ಹಿಂದ್ಗಡೆ ಇಷ್ಟೊಂದು ಅವೇರ್ನೆಸ್ ಬಂದಿರಲಿಲ್ಲ. ಐದು ವರ್ಷದಿಂದ ಈಚೆಗೆ ಬಹಳ ಚೆನ್ನಾಗಿ ಎಲ್ಲ ಅರ್ಥಪೂರ್ಣವಾಗಿ ಬಸವಣ್ಣನ ತತ್ವ ಆದರ್ಶಗಳನ್ನ ತಿಳ್ಕೊಂಡಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಸಮಾಜದ ಮುಖಂಡರುಗಳು, ದೊಡ್ಡ ದೊಡ್ಡ ಮುಖಂಡರುಗಳು, ಸಾಮಾಜಿಕ ಕ್ಷೇತ್ರದ ಮುಖಂಡರುಗಳಾಗಿರ್ಬೋದು, ಯಾವುದೇ ಧರ್ಮದ ಮುಖಂಡರಾಗಿರ್ಬೋದು, ಇವತ್ತು ಎಲ್ಲಾ ಗುರುಗಳನ್ನು ಕರೆಸಿ ಬಸವ ಪ್ರವಚನ ಮಾಡಿಸೋದು, ಸಭೆಗಳಲ್ಲಿ ಎಲ್ಲ ಮಾಡೋದ್ರಿಂದ ಇವತ್ತು ಎಲ್ಲಾ ಜನಾಂಗಕ್ಕೂ ಬಸವ ತತ್ವ ಪ್ರಚಾರ, ಬಸವಣ್ಣ ಆದರ್ಶ ತತ್ವ ಸಿದ್ಧಾಂತಗಳು ಅವ್ರಿಗೆ ಮನ ಮುಟ್ಟಿದೆ. ಆ ಮನ ಮುಟ್ಟಿರೋದ್ರಿಂದ ಅವರು ಅದನ್ನೆಲ್ಲ ಅಳವಡಿಸ್ಕೊಂಡು ಹಳ್ಳಹಳ್ಳಿಲೂ ಮಾಡ್ತಾ ಇದ್ದಾರೆ. ಇದು ಹೆಮ್ಮೆ ತರಂತ ವಿಚಾರ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಲಿಂಗಾಯ ನಮಃ. ಈ ದಿನ ಆ, ನನಗಾದ್ರೂ ತುಂಬಾ ಹೆಮ್ಮೆ ಆಗ್ತಾ ಇದೆ. ಕಾರಣ ಇಷ್ಟೇ, ಈ ವರ್ಷದಲ್ಲಿ ಬಸವ ಜಯಂತಿ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಹಾಗಂದ್ರೆ ಹಿಂದೆ ಮಾಡ್ತಾ ಇರ್ಲಿಲ್ಲ ಅಂತಲ್ಲ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡ್ತಿರ್ತಕ್ಕಂಥ ಕೆಲವು ಘಟನೆಗಳನ್ನ ನೋಡಿದ್ರೆ ಬಸವಣ್ಣ ಎಷ್ಟು ಈ ಪ್ರಪಂಚಕ್ಕೆ ಪ್ರಸ್ತುತ ಅನ್ನೋದು ಪ್ರತಿಯೊಬ್ಬರಿಗೂ ಮನದಟ್ಟಾಗ್ತಾ ಇದೆ. ಅವನು ಸಪ್ತ ಸೂತ್ರಗಳನ್ನ ಮೊದಲು ಹೇಳ್ದ ಬಸವಣ್ಣ. ಅವನ್ ಚಿಕ್ಕಂದಲ್ಲಿ ಇರುವಾಗ್ಲೇ ಒಂದು ಸಣ್ಣ ಘಟನೆ ನೆನ್ಸ್ಕೊಳ್ಳೋದಾದ್ರೆ, ಅವ್ರ ತಂದೆ ಬೇರೆ ಬೇರೆ ದೇವ್ರುಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆಗ ಬಂದು ಬಸವಣ್ಣ ಹೊರಗಡೆ ಏನ್ ಮಾಡ್ತಾರೆ ಅಂತಂದ್ರೆ, ಒಂದ್ ಏಳೆಂಟು ಕಡೆ ಹಳ್ಳಗಳನ್ನ ತೆಗೆದು ತೆಗಿತಾ ಇರ್ತಾರೆ, ನೀರ್ ನೀರ್ ಬರುತ್ತೆ ಅಂತ ಹೇಳ್ಬಿಟ್ಟು. ಅವ್ರ ತಂದೆ ಬಂದು ಕೇಳ್ತಾರೆ, ಏನಕ್ಕಪ್ಪ ಏಳ್ ಕಡೆ ತೆಗಿತಾ ಇದೀಯ ಗುಂಡಿಗಳನ್ನ ಅಂತ. ಅವಾಗ ಹಲವಾರು ಬಾವಿಗಳನ್ನ ತೋಡ್ತಾ ಇದೀನಿ, ನೀರ್ ಬರ್ಲಿ ಅಂತ. ಅವ್ರ ತಂದೆ ಹೇಳ್ತಾರೆ ಅವಾಗ, ಹಲವಾರು ಬಾವಿಗಳು ತೋಡಿದ್ರೆ ನೀರ್ ಬರಲ್ಲಪ್ಪ, ಒಂದೇ ಬಾವಿನ ಆಳವಾಗಿ ತೋಡಿದ್ರೆ ನೀರ್ ಬರುತ್ತೆ ಅಂತ ಹೇಳ್ತಾರೆ. ಆಗ ಅವ್ರ ಅಪ್ಪನಿಗೆ ಡೈರೆಕ್ಷನ್ ಮಾಡ್ತಾರೆ ಬಸವಣ್ಣ, ನೀವು ಕೂಡ ಹಲವಾರು ದೇವರುಗಳನ್ನ ಇಟ್ಕೊಂಡು ಪೂಜೆ ಮಾಡಿದ್ರೆ ನಿಮ್ಗೆ ಆಗಲ್ಲ, ಒಂದು ದೇವ್ರನ್ನ ಇಟ್ಕೊಂಡು ಪೂಜೆ ಮಾಡ್ಬೇಕು ಅಂದ್ರೆ ಏಕ ದೇವತಾ ಆರಾಧನೆ ತಾನು ಚಿಕ್ಕಂದಿರುವಾಗ್ಲೇ ಅವನು ಪ್ರತಿಪಾದಿಸ್ತಾನೆ. ಅಂತ ಬಸವಣ್ಣ ಬಸವಣ್ಣ ತಾವು ಚಿಕ್ಕವನಿರುವಾಗ್ಲೇ ತನ್ನ ಮನೆಯಲ್ಲೇ ನಡೀತಕ್ಕಂಥ ಮೂಢನಂಬಿಕೆಗಳ ವಿರುದ್ಧವಾಗಿ ದನಿ ಎತ್ತದಂತ ಶ್ರೇಷ್ಠ ನಾಯಕ. ಆ ನಂತರದ ದಿನಗಳಲ್ಲಿ ಅವನು ತತ್ವಜ್ಞಾನಿಯಾಗಿ, ದಾರ್ಶನಿಕನಾಗಿ, ಇವತ್ತೇನು ಕಾರ್ಲ್ ಮಾರ್ಕ್ಸ್ ಮತ್ತೆ ಇಂತ ಯಾರನ್ನ ಯಾರನ್ನೂ ನಾವು ಮಾಡ್ತೀವಲ್ಲ, ಬಟ್ ನಮ್ಮ ಬಸವಣ್ಣ ನಮ್ಮ ಕರ್ನಾಟಕದಲ್ಲಿ ಹುಟ್ಟುತ್ತೆ ನಮ್ಮ ದೌರ್ಭಾಗ್ಯ. ಕಾರಣ ಏನಂದ್ರೆ ನಾವು ಅವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ಬೆಳೆಸಲಿಲ್ಲ. ಕಾರ್ಲ್ ಮಾರ್ಕ್ಸ್ ಗಿಂತ ಮೊದಲೇ ಅವನು ಸಮತಾವಾದವನ್ನ, ಸಮಾನತೆಯನ್ನ, ಯಾರು ಹೆಚ್ಚು ಬೆಳವಣಿಗೆ ಆಗ್ತಾರೆ ಅವರು ಅದನ್ನ ಸಮಾಜಕ್ಕೆ ಹಂಚಬೇಕು ಅಂತ ಹೇಳಿದವನೇ ಮೊದಲು ಅವನು. ಬಟ್ ಅಂತ ವ್ಯಕ್ತಿನ ನಾವು ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗಕ್ ಆಗ್ಲಿಲ್ಲ. ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಬಸವಣ್ಣ ಕರ್ನಾಟಕದಲ್ದೆ ಎಲ್ಲಾದ್ರೂ ಅಮೆರಿಕದಲ್ಲೋ ಇಂಗ್ಲೆಂಡ್ ನ ಹುಟ್ಟಿದ್ರೆ ಅವನು ವಿಶ್ವಮಾನ್ಯ ಆಗ್ತಿದ್ದ ಅಂತ. ಆ ವಿಶ್ವಮಾನ್ಯನ ಆಗ್ತಂತ ಬಸವಣ್ಣನ ನಾವು ಸಂಕುಚಿತಗೊಳಿಸ್ತಾ ಇದೀವಿ. ಆದ್ರೆ ಇವತ್ತಿನ ಇತ್ತೀಚಿನ ಬೆಳವಣಿಗೆಗಳು ನೋಡಿದ್ರೆ ಬಸವಣ್ಣ ಪ್ರಸ್ತುತ ಆಗಿದ್ದಾನೆ. ಆ ಪ್ರಸ್ತುತತೆನ ಎಲ್ಲರೂ ಅರ್ಥಕೊಂಡಿದ್ದಾರೆ. ಎಲ್ಲ ಕಡೆ ಆ ಬಸವ ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಸವ ಜಯಂತಿ ಮಾಡೋದ್ರ ಜೊತೆಗೆ ಬಸವಣ್ಣನ ಆದರ್ಶ ತತ್ವಗಳನ್ನ ನಾವು ಪರಿಪಾಲನೆ ಮಾಡೋ ಮುಖಾಂತರ ನಾವು ಪ್ರಪಂಚಕ್ಕೆ ನಮ್ಮದೇ ಆದ ಒಂದು ಸಂಸ್ಕೃತಿಯನ್ನ ಆಲ್ರೆಡಿ ನಮ್ಮ ಸರ್ಕಾರ ಕೂಡ ಘೋಷಣೆ ಮಾಡಿದೆ, ಅವನೊಬ್ಬ ಸಾಂಸ್ಕೃತಿಕ ನಾಯಕ ಅಂತೇಳಿ. ಅಂತ ನಾಯಕನನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಸುವಂತದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ.
ಈ ಮಣ್ಣಿನಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಸಾಮಾಜಿಕ ನ್ಯಾಯವನ್ನ ಜಗತ್ತಿಗೆ ಸಾರಬೇಕು ಅಂತ ಹೊರಟಂತ ಮಹಾ ನಾಯಕರಲ್ಲಿ ಮೊದಲನೇವರು ಬಸವಣ್ಣವರು. ಪ್ರಪಂಚದಲ್ಲಿಯೇ ಮೊದಲನ ಸಂಸತ್ತನ್ನ ಕೊಟ್ಟಂತವರು ಬಸವಣ್ಣವರು. ಸಮಾಜದ ಎಲ್ಲ ವರ್ಗದ ಎಲ್ಲ ಜನರನ್ನ ಒಗ್ಗೂಡಿಸಿ ಕುಂದು ಕೊರತೆಗಳನ್ನ ಈ ಸಮಾಜ ಸಮಾನತೆಯಿಂದ ಬಾಳ್ಲಿಕ್ಕೆ ಏನಾಗ್ಬೇಕು ಅನ್ನೋದನ್ನ ಚಿಂತನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಹಾಪುರುಷ ಬಸವಣ್ಣ. ಬಸವಣ್ಣವರು ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಏನ ಕಾಲೆ ಕಂಬ ದೇಹವೇ ದೇಗುಲ, ಶಿರವನ್ನ ಕಳಸುವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಆ ಸಂದರ್ಭ ಏನ್ ಬರ್ತದೆ ಅಂದ್ರೆ, ಬಿಜ್ಜಳನ ಆಸ್ಥಾನದಲ್ಲಿ ಎಲ್ಲ ನೀವು ದೇವಸ್ಥಾನಕ್ಕೆ ನುಗ್ಗಿಸಿ ದೇವಸ್ಥಾನಗಳನ್ನ ಮಲಿನ ಮಾಡ್ಬಿಟ್ಟಿದ್ದೀರಿ, ಅವೆಲ್ಲ ಕುಲ್ಗೆಟ್ಟೋಗಿದೆ ಅಂತ ಕೇಳ್ತಾರೆ. ಆಗ ಬಸವಣ್ಣ ಹೇಳ್ತಾರೆ, ನಾನು ಯಾರನ್ನು ದೇವಸ್ಥಾನಕ್ಕೂ ನುಗ್ಗಿಲ್ಲ, ಎಲ್ಗೂ ನುಗ್ಗಿಲ್ಲ, ಎಲ್ಲರಿಗೂ ಅವರ ಅಂಗೈಗೆ ಲಿಂಗವನ್ನ ಕೊಟ್ಟು ಅವರ ದೇಹವನ್ನೇ ದೇಗುಲ ಮಾಡಿದ್ದಾನೆ. ಆ ಲಿಂಗವನ್ನ ಅಂಗೈಲಿ ಪೂಜೆ ಮಾಡಿದ ಶಿವನನ್ನ ಕಾಣ್ತಾರೆ ಹೊರತು ದೇವಸ್ಥಾನದಲ್ಲಿ ದೇವರಿಲ್ಲ. ಆ ದೇವರನ್ನ ತನ್ನ ಆತ್ಮದಲ್ಲಿ ದೇವರನ್ನ ತೋರಿಸ್ಕೊಟ್ಟಿದ್ದಾನೆ. ಆ ದೇವರನ್ನ ನಮ್ಮ ಜನ ಕಾಣ್ತಾರೆ. ಅವರಿಗೆ ಬಸವಣ್ಣನ ಚಿಂತನೆ, ಹಸಿದವನಿಗೆ ಅನ್ನ, ಆ ನಂತರ ಜ್ಞಾನ, ಆ ನಂತರ ಕಾಯಕ. ಯಾರು ಹಸ್ತಿರ್ತನಿಗೆ ಅವನಿಗೆ ಅನ್ನ ಕೊಟ್ಟು ಅವನಿಗೆ ಜ್ಞಾನವನ್ನು ಕೊಟ್ಟು ಕೆಲಸ ಮಾಡಿಸಿದ್ರೆ ನಮ್ಮ ಸಮಾಜದಲ್ಲಿ ಇರದು ಇರ್ತಕ್ಕಂಥ ಬಡತನ ಹೋಗ್ತದೆ, ಸಮಾಜ ಬೆಳೀತದೆ. ಆ ರೀತಿ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರು ಜನರನ್ನ ಸಜ್ಜು ಮಾಡ್ತಾರೆ. ಅಲ್ಲಿ ಹೇಳ್ತಾರೆ, ಬೇಡುವವರಿಲ್ಲದೆ ಬಡವಾಯಿತು ಕಲ್ಯಾಣ. ಯಾರು ಭಿಕ್ಷುಕರು ಭಿಕ್ಷುಕರು ಇರಲಿಲ್ಲ ಅಲ್ಲಿ, ಎಲ್ಲ ಕಾಯಕ ಮಾಡ್ತಿದ್ರು. ಕಾಯಕದಿಂದ ಬಂದಂತ ಹಣವನ್ನ ಮತ್ತೊಬ್ಬರಿಗೆ ದಾಸೋಹ ಮಾಡಿ ತಾವು ಊಟ ಮಾಡ್ತಾ ಇದ್ರು. ಆದ್ರಿಂದ ಬೇಡುವವರಿಲ್ಲದೆ ಬಡವಾಯಿತು ಕಲ್ಯಾಣ. ಸ್ಥಾವರ ಕಡಿಮುಂಟು. ನಾವು ಎಂತ ವಿದ್ಯುತ್ ಸ್ಥಾವರ ಕಟ್ಬೋದು, ಅಣು ಸ್ಥಾವರ ಕಟ್ಬೋದು, ಅದಕ್ಕೆ ಅಳಿವುಂಟು ಇಷ್ಟು ವರ್ಷ ಅಂತ. ಅದಕ್ಕೆ ಬಾಂಬ್ ಬಿಟ್ಟರು ಹೊಡೆದೋಯ್ತದೆ. ಜಂಗಮ ಕಳಿವಿಲ್ಲ. ಮಾನವತ್ವ, ಮನುಷ್ಯತ್ವ, ಸಮಾನತೆ, ಪ್ರೀತಿ, ವಿಶ್ವಾಸಕ್ಕೆ ಎಂದೂ ಅಳಿವಿಲ್ಲ. ಅದು ಯಾವ ಕಟ್ಟಡದಿಂದ, ಸಿಮೆಂಟಿಂದ, ಕಾಂಕ್ರೀಟ್ನಿಂದ ಕಟ್ಟಿದಂಥದ್ದಲ್ಲ ಜಂಗಮತ್ವ ಅಂತ ಜಗತ್ತಿಗೆ ಸಾರದವರು ಬಸವಣ್ಣ. ಆದರ್ಶಗಳು, ಸಿದ್ಧಾಂತಗಳು, ತತ್ವಗಳು ಈ ದೇಶದಲ್ಲಿ ಅನುಷ್ಠಾನ ಆಗಿದ್ರೆ ನನ್ನ ಹೋರಾಟ ಈ ದೇಶಕ್ಕೆ ಬೇಕಾಗಿರ್ಲಿಲ್ಲ.
ಈ ಸಂದರ್ಭದಲ್ಲಿ ಪರಮೇಶ್ ಪಟೇಲ್, ಶಿವಮಲ್ಲಪ್ಪ, ಬೃಂಗೇಶ್, ಡಿಎಲ್ ಮಹದೇವಪ್ಪ, ಜಾಗತಿಕ ಲಿಂಗಾಯತ ಮಹಾಸಭಾ ತೊಟ್ಟವಾಡಿ ರವಿ, ನಂಜುಂಡಸ್ವಾಮಿ, ಬಸಪ್ಪ, ಮಾಯಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.